ಹಾಯ್, ಎಲ್ಲರಿಗೂ ನಮಸ್ಕಾರಗಳು. ಸಮುದ್ರದ ಬಗ್ಗೆ ಎಲ್ಲರಿಗೂ ಗೊತ್ತಿರುತ್ತೆ. ಅದರ ಆಳ ಎಷ್ಟಿದೆ, ಯಾವ ಥರದ ಜೀವಿಗಳು ಇರುತ್ತವೆ, ಬೆಳಕು ಶಬ್ದ ಎಲ್ಲಿವರೆಗೆ ಹೋಗುತ್ತೆ ಎಂಬುದನ್ನು ತಿಳಿಯೋಣ.
ಭೂಮಿಯ ಮೇಲೆ 70ರಷ್ಟು ಭಾಗವು ನೀರಿನಿಂದಲೇ ತುಂಬಿದೆ.
ಭೂಮಿಯ ಮೇಲೆ ಹೆಚ್ಚು ಭಾಗ ಜಲಭಾಗದಿಂದ ಆವರಿಸಿರುವುದರಿಂದ ಭೂಮಿಯನ್ನು ಜಲಾವೃತ ಗ್ರಹ ಎನ್ನುತ್ತಾರೆ. USAದ ಮ್ಯಾಥ್ಯೂ ಪೋಟನ್ ಮಾರಿ ಅವರನ್ನು ಸಾಗರಶಾಸ್ತ್ರದ ಪಿತಾಮಹನೆಂದು ಕರೆಯುತ್ತಾರೆ. ಭೂಮೇಲ್ಮೈಯಲ್ಲಿ ಮುಕ್ಕಾಲು ಭಾಗ ಆವರಿಸಿರುವ ಜಲರಾಶಿಗಳು ವಿವಿಧ ಆಕಾರ, ವಿಸ್ತಾರ ಹಾಗೂ ಸನ್ನಿವೇಶದಲ್ಲಿವೆ.
ನಮ್ಮ ಭೂಮಿಯನ್ನು ಅಂತರಿಕ್ಷದಿಂದ ನೋಡಿದರೆ ಭೂಭಾಗಕ್ಕಿಂತ ಹೆಚ್ಚು ನೀರೇ ಕಾಣಿಸುತ್ತದೆ.
ಭೂಮಿಯ ಮೂರು ಭಾಗವು ನೀರಿನಿಂದಲೇ ಕೂಡಿದೆ. ವಿಜ್ಞಾನಿಗಳ ಅಂದಾಜಿನ ಪ್ರಕಾರ ಭೂಮಿಯ ಮೇಲೆ ಇರುವ ಎಲ್ಲ ಸಮುದ್ರಗಳಲ್ಲಿ 326 ಮಿಲಿಯನ್ ಟ್ರಿಲಿಯನ್ ಗ್ಯಾಲೋನ್ನಷ್ಟು ವಾಟರ್ ಇದೆ. ಈ ಭೂಮಿಯ ಮೇಲೆ ಜೀವಿಸುತ್ತಿರುವ ಜೀವಿಗಳಲ್ಲಿ 95 ಭಾಗರಷ್ಟು ಜೀವಿಗಳು ಸಮುದ್ರದಲ್ಲೇ ಇವೆ. ಪ್ರತಿ ವರ್ಷ ಸುಮಾರು 2000ಕ್ಕಿಂತ ಹೆಚ್ಚು ವಿಚಿತ್ರವಾದ ಹಾಗೂ ವಿಸ್ಮಯವಾದ ಜೀವಿಗಳನ್ನು ವಿಜ್ಞಾನಿಗಳು ಪತ್ತೆ ಹಚ್ಚುತ್ತಿದ್ದಾರೆ. ಇಂತಹ ವಿಚಿತ್ರಗಳಿಂದ ತುಂಬಿದ ಸಮುದ್ರದ ಬಗ್ಗೆ ಈಗ ತಿಳಿಯೋಣ.
ಸಮುದ್ರದ ತಳವು ಸಮರೂಪದಿಂದ ಕೂಡಿರದೆ
ಭೂಭಾಗಗಳಿಗಿಂತಲೂ ವೈವಿಧ್ಯಮಯವಾದ ಲಕ್ಷಣಗಳನ್ನು ಹೊಂದಿದೆ. ಜ್ವಾಲಾಮುಖಿಯ ಕಾರ್ಯಾಚರಣೆ, ಭೂಸ್ಥಾನ ಪಲ್ಲಟನ, ಸ್ತರಭಂಗ ಸವೆತ ಹಾಗೂ ಸಂಚಯನ ಮುಂತಾದ ಪ್ರಕ್ರಿಯೆಗಳು ಏಕವಾಗಿ ಅಥವಾ ಸಂಯುಕ್ತವಾಗಿ ವರ್ತಿಸಿ ಆಳದಲ್ಲಿ ವಿಭಿನ್ನ ಭೂಸ್ವರೂಪವನ್ನು ಸೃಷ್ಟಿಸಿದೆ.
ವಿಸ್ತಾರೋನ್ನತಿ ವಕ್ರರೇಖೆಯು
ಹೈಡ್ರೋಗ್ರಾಫಿಕ್ ಕರ್ವ್ ಭೂಮಿ ಮತ್ತು ಸಾಗರ ಪ್ರದೇಶಗಳ ಎತ್ತರ, ವಿಸ್ತಾರ ಹಾಗೂ ಆಳವನ್ನು ಸೂಚಿಸುವ ರೇಖೆಯಾಗಿದೆ.
ಸಮುದ್ರದ ಒಳಗೆ 100 ಮೀಟರ್ನಷ್ಟು ಸೂರ್ಯಕಾಂತಿ ಸೇರಿಕೊಳ್ಳುತ್ತದೆ.
ಅಲ್ಲಿಂದ 1000 ಕಿಲೋಮೀಟರ್ನಷ್ಟು ಒಳಗೆ ಹೋಗುತ್ತಿದ್ದಂತೆ ಸೂರ್ಯಕಾಂತಿ ತೀವ್ರತೆ ಕೂಡ ಕಮ್ಮಿಯಾಗುತ್ತದೆ. ಇದರ ನಂತರ ಎಲ್ಲ ಕೂಡ ಕತ್ತಲೆಯಿಂದ ತುಂಬಿರುತ್ತದೆ. ಈ ಪ್ರದೇಶವನ್ನು ಡೀಪ್ ಸಿ ಅಂತ ಕರೆಯುತ್ತಾರೆ. ಆದರೆ ಸಮುದ್ರದಲ್ಲಿ ಜೀವಿಸುವ ಜೀವರಾಶಿಗಳಲ್ಲಿ ಅರ್ಧ ಜೀವರಾಶಿಗಳು 1 ಕಿಲೋಮೀಟರ್ ಆಳದಲ್ಲಿ ಜೀವಿಸುತ್ತವೆ. ಆ ಕತ್ತಲು ಪ್ರಪಂಚದಿಂದ ಒಳಗಡೆ ಹೋಗುತ್ತಿದ್ದಂತೆ ಅಲ್ಲಿ ಕಾಣಿಸುವ ಜೀವರಾಶಿಗಳೆಲ್ಲ ತುಂಬ ಭಯಂಕರವಾಗಿ ಮತ್ತು ತುಂಬ ವಿಚಿತ್ರವಾಗಿ ಇರುತ್ತವೆ.
ಈ ಕತ್ತಲು ಪ್ರಪಂಚದಲ್ಲಿ ಜೀವಿಸುವ ಕೆಲವು ಜೀವಿಗಳ ದೇಹವು ಬೆಳಗುತ್ತಿರುತ್ತದೆ.
ಅವುಗಳ ದೇಹದಲ್ಲಿ ನಡೆಯುವ ಕೆಮಿಕಲ್ ರಿಯಾಕ್ಷನ್ನಿಂದ ಈ ರೀತಿ ದೇಹದಲ್ಲಿ ಬೆಳಕು ಚಿಮ್ಮುತ್ತಿರುತ್ತದೆ. ಕೆಲವು ಜೀವಿಗಳನ್ನು ನೋಡಿದರೆ ಇವು ನಿಜವಾದ ಜೀವಿಗಳು ಅಂತಾನೆ ಅನಿಸುವುದಿಲ್ಲ, ಅವು ಗ್ರಾಫಿಕ್ಸ್ನಿಂದ ಮಾಡಿರಬಹುದು ಅಂತ ಅನಿಸುತ್ತವೆ. ಅಷ್ಟು ವಿಚಿತ್ರ ಹಾಗೂ ವಿಸ್ಮಯವಾದ ಜೀವಿಗಳು ಇರುತ್ತವೆ.
2400 ಅಡಿ ಆಳಕ್ಕೆ ಹೋದರೆ ಇಲ್ಲಿ ಸಬ್ಮರೈನ್ ಓಡಾಡುತ್ತವೆ.
ಇದಕ್ಕಿಂತ ಇನ್ನೂ ಕೆಳಕ್ಕೆ ಹೋದರೆ ಅಲ್ಲಿ ಇರುವ ವಾಟರ್ ಪ್ರೆಷರ್ಗೆ ಸಬ್ಮರೈನ್ ಕೂಡ ಸ್ಫೋಟವಾಗಬಹುದು. ಇನ್ನು ಸಮುದ್ರದ ತಳಭಾಗದಲ್ಲಿ ವಿಚಿತ್ರವಾದ ನಿರ್ನಾಮಗಳು ಕಾಣಿಸುತ್ತವೆ.
ಇವುಗಳಿಂದ ವಿಷಪೂರಿತವಾದ ಟಾಕ್ಸಿನ್ಸ್ ನಿರಂತರವಾಗಿ ಮೇಲೆ ಬರುತ್ತಿರುತ್ತದೆ. ಭೂಮಿಯ ಅಂತರ್ಭಾಗದಿಂದ ಬರುವ ಫ್ಲೂಯಿಡ್ಸ್ನ ಬಿಸಿ ಅನ್ನೋದು 400 ಡಿಗ್ರಿ ಸೆಲ್ಸಿಯಸ್ನವರೆಗೆ ಇರುತ್ತದೆ.
ಈ ಭೂಮಿಯ ಮೇಲೆ ಮೊಟ್ಟಮೊದಲು ಜೀವಿ ಇಲ್ಲೇ ಹುಟ್ಟಿದ್ದು
ಅಂತ ವಿಜ್ಞಾನಿಗಳು ಹೇಳ್ತಾರೆ. ಈ ರೀತಿ ಸಾಮಾನ್ಯವಾಗಿ ಸಮುದ್ರದ ಆಳ ಅನ್ನೋದು 4 ಕಿಲೋಮೀಟರ್ವರೆಗೆ ಇರುತ್ತದೆ.
ಆದರೆ ಈ ಪ್ರಪಂಚದಲ್ಲಿ ಅತ್ಯಂತ ಆಳವಾದ ಪ್ರದೇಶ ಇರುವುದು
ಮರಿಯಾನಾ ಟ್ರಂಚ್. ಇದು ಪೆಸಿಫಿಕ್ ಮಹಾಸಮುದ್ರದಲ್ಲಿ ಇದೆ. ಇದರ ಆಳವು ಸುಮಾರು 11,034 ಕಿಲೋಮೀಟರ್ನಷ್ಟು ಇದೆ. ಈ ಪ್ರದೇಶಕ್ಕೆ ಇದುವರೆಗೆ ಕೇವಲ 3 ಜನ ಮಾತ್ರ ಹೋಗಿದ್ದಾರೆ. ಇದೇ ಮಾನವರು ಸೇರಿಕೊಂಡ ಅತ್ಯಂತ ಆಳವಾದ ಸಮುದ್ರದ ಪ್ರದೇಶ. ಸಮುದ್ರದ ಒಳಗೆ ಹೋಗುತ್ತಿದ್ದಂತೆ ನಮ್ಮ ಮೇಲೆ ವಾಟರ್ ಪ್ರೆಷರ್ ಅನ್ನೋದು ಕೂಡ ಜಾಸ್ತಿ ಆಗುತ್ತಾ ಇರುತ್ತದೆ. ಅಂದರೆ ನಮ್ಮ ಮೇಲಿನ ನೀರಿನ ತೂಕವೆಲ್ಲ ದೇಹದ ಮೇಲೆ ಬೀಳುತ್ತೆ.
ಈ ಮರಿಯಾನಾ ಟ್ರಂಚ್ ಪ್ರದೇಶದಲ್ಲಿ
ನಮ್ಮ ದೇಹದ ಮೇಲೆ ಸುಮಾರು 8 ಟನ್ಗೆ ಸಮಾನ ವಾಟರ್ ಪ್ರೆಷರ್ ಇರುತ್ತದೆ. ಅಂದರೆ ಒಬ್ಬ ಮನುಷ್ಯನ ಮೇಲೆ 10 ಬಸ್ಸುಗಳನ್ನು ಇಟ್ಟರೆ ಹೇಗೆ ಇರುತ್ತೋ ಅಷ್ಟು ವಾಟರ್ ಪ್ರೆಷರ್ ಇರುತ್ತದೆ. ಈ ಪ್ರೆಷರ್ಗೆ ಒಳಗೆ ಇರುವ ಅಂಗಗಳೆಲ್ಲ ಒಡೆದು ಹೋಗುತ್ತೆ. ನಾವು ಕಂಡು ಹಿಡಿದಿದ್ದು ಇಲ್ಲಿನವರೆಗೆ ಮಾತ್ರ. ಇದಕ್ಕಿಂತ ಆಳವಾದ ಪ್ರದೇಶಗಳು ಇನ್ನೂ ಸಮುದ್ರದಲ್ಲಿವೆ ಅಂತ ವಿಜ್ಞಾನಿಗಳು ಹೇಳ್ತಾರೆ. ಆದರೆ ಈ ಸಮುದ್ರದ ಆಳಗಳನ್ನು ಹೇಗೆ ಅಳತೆ ಮಾಡ್ತಾರೆ ಅಂದರೆ ಇದಕ್ಕೆ ಈಕೋ ಸೌಂಡರ್ಸ್ನ ಯೂಸ್ ಮಾಡ್ತಾರೆ.
ಒಂದು ಶಿಪ್ನಲ್ಲಿ ರಿಸೀವರ್, ಟ್ರಾನ್ಸ್ಮಿಟರ್ ಎರಡೂ ಇರುತ್ತದೆ.
ಟ್ರಾನ್ಸ್ಮಿಟರ್ ಅನ್ನೋದು ಒಂದು ಸೌಂಡ್ಸ್ ಅನ್ನ ಸಮುದ್ರದ ಒಳಗೆ ಕಳುಹಿಸುತ್ತದೆ. ಅದು ಸಮುದ್ರದಲ್ಲಿ ಇರುವ ನೀರಿನ ಮುಖಾಂತರ ಪ್ರಯಾಣಿಸಿ ಕೆಳಗೆ ಭೂಮಿಯನ್ನು ಸೋಕಿ ಮತ್ತೆ ಮೇಲೆ ಬರುತ್ತದೆ. ಈ ರೀತಿ ವಾಪಸ್ ಬಂದ ಸೌಂಡನ್ನು ರಿಸೀವರ್ ರಿಸೀವ್ ಮಾಡಿಕೊಳ್ಳುತ್ತದೆ. ನೀರಿನಲ್ಲಿ ಸೌಂಡ್ ಅನ್ನೋದು ಸೆಕೆಂಡ್ಸ್ಗೆ 1500 ಮೀಟರ್ ಪ್ರಯಾಣಿಸುತ್ತದೆ. ಈ ರೀತಿ ಸೌಂಡನ್ನು ಕಳಿಸಿ ಅದು ಮತ್ತೆ ವಾಪಸ್ ಬರೋದಕ್ಕೆ ಎಷ್ಟು ಸಮಯ ತೆಗೆದುಕೊಂಡಿದೆ ಎಂದು ಅದರ ಆಧಾರದ ಮೇಲೆ ಸಮುದ್ರದ ಆಳವನ್ನು ಲೆಕ್ಕ ಮಾಡ್ತಾರೆ.
ಇನ್ನು ವಿಶೇಷವೆಂದರೆ ಸಮುದ್ರದೊಳಗೆ ಜಲಪಾತಗಳು, ನದಿಗಳು, ಅರಣ್ಯಗಳು ಹಾಗೂ ಅಗ್ನಿಪರ್ವತಗಳಿವೆ. ಈ ರೀತಿ ತುಂಬಾನೇ ಇವೆ.
ಸಮುದ್ರದ ಕೆಲವೊಂದು ಕಡೆ ಉಪ್ಪು ಮತ್ತು ಹೈಡ್ರೋಜನ್ ಸಲ್ಫೈಡ್ ಮಿಕ್ಸ್ ಆಗಿರೋದರಿಂದ ನೀರಿನ ತೂಕ ಜಾಸ್ತಿಯಾಗುತ್ತದೆ.
ತೂಕ ಜಾಸ್ತಿಯಾದ ನೀರು ನಾರ್ಮಲ್ ಸಮುದ್ರದ ನೀರಿನಿಂದ ಕೆಳಕ್ಕೆ ಸೇರಿಕೊಂಡು ನದಿಗಳ ಹಾಗೆ ಹರಿಯುತ್ತವೆ ಅಂತ ವಿಜ್ಞಾನಿಗಳು ಹೇಳ್ತಾರೆ. ಪ್ರಪಂಚದ ಅತಿ ದೊಡ್ಡ ವಾಟರ್ ಫಾಲ್ ಕೂಡ ಸಮುದ್ರದಲ್ಲೇ ಇದೆ. ಡೆನ್ಮಾರ್ಕ್ ಸೈಟ್ ವಾಟರ್ ಫಾಲ್ ಇದು ಗ್ರೀನ್ ಲ್ಯಾಂಡ್ ಅಥವಾ ಐಸ್ ಲ್ಯಾಂಡ್ ಸಮುದ್ರದಲ್ಲೇ ಇದೆ. ಸಮುದ್ರದಲ್ಲಿ ಅರಣ್ಯಗಳು ಕೂಡ ಬೆಳೆಯುತ್ತವೆ. ಅದನ್ನು ಕೆಲ್ಪ್ ಫಾರೆಸ್ಟ್ ಅಂತ ಕರೀತಾರೆ. ಈ ಗಿಡಗಳು ದಿನಕ್ಕೆ 2 ಅಡಿ ಬೆಳೆಯುತ್ತಿರುತ್ತವೆ.
ಸಮುದ್ರದ ಮೇಲೆ ಕೂಡ ಬರುತ್ತದೆ. ಆದರೆ ಸಮುದ್ರದಲ್ಲಿ ಬರುವ ಅಲೆಗಳಿಂದ ಇವು ಮುರಿದು ಹೋಗುತ್ತವೆ. ಭೂಮಿಯ ಮೇಲೆ ನಡೆಯುವ ಅಗ್ನಿಪರ್ವತ ಸ್ಫೋಟಕಗಳಲ್ಲಿ 80ರಷ್ಟು ಸ್ಫೋಟಕಗಳು ಸಮುದ್ರದಲ್ಲೇ ನಡೆಯುತ್ತವೆ. ಸಮುದ್ರದೊಳಗೆ ನೀರು ಇದ್ದರೂ ಕೂಡ ಅಗ್ನಿಪರ್ವತಗಳಿಂದ ಲಾವಾ ಹೊರಬರುತ್ತಿರುತ್ತದೆ. ಸಮುದ್ರಗಳಲ್ಲಿ ತುಂಬಾನೇ ಬಂಗಾರ ಇದೆ. ಸುಮಾರು 2 ಕೋಟಿ ಟನ್ನಷ್ಟು ಬಂಗಾರ ಇದೆ. ಆದರೆ ಸಮುದ್ರದ ನೀರಿನಲ್ಲಿ ಕರಗಿ ಹೋಗಿದೆ. ಈ ನೀರಿನಿಂದ ಬಂಗಾರವನ್ನು ಬೇರ್ಪಡಿಸುವುದು ಅಷ್ಟು ಸುಲಭವಲ್ಲ. ಯಾಕೆಂದರೆ 1 ಲೀಟರ್ ಸಮುದ್ರದ ನೀರನ್ನು ತೆಗೆದುಕೊಂಡು 13 ಮಿಲಿಯನ್ ಭಾಗಗಳಾಗಿ ಮಾಡಿದರೆ ಅದರಲ್ಲಿ ಒಂದು ಭಾಗ ಮಾತ್ರ ಬಂಗಾರ ಇರುತ್ತದೆ. ಇದು ಮಾತ್ರವಲ್ಲ, ಸಮುದ್ರದಲ್ಲಿ ಬಂಗಾರದ ಗಣಿಗಳು ಕೂಡ ಇವೆ. ಈ ರೀತಿ ಸಮುದ್ರದಲ್ಲಿ ಇರುವ ಬಂಗಾರವನ್ನೆಲ್ಲ ಹೊರತೆಗೆದರೆ ಭೂಮಿಯ ಮೇಲೆ ಇರುವ ಎಲ್ಲರೂ ಕೂಡ 4 ಕೆಜಿ ಬಂಗಾರವನ್ನು ಕೊಡಬಹುದು. ಆದರೆ ಈ ಬಂಗಾರವನ್ನು ಬೇರ್ಪಡಿಸುವುದು, ಗಣಿಗಳಿಂದ ಹೊರತೆಗೆಯುವುದು ಅಷ್ಟು ಸುಲಭವಲ್ಲ. ಈ ಪ್ರಪಂಚದಲ್ಲಿ ಅತಿ ದೊಡ್ಡ ಮ್ಯೂಸಿಯಂ ಕೂಡ ಸಮುದ್ರದೊಳಗೆ ಇದೆ.
ಯಾಕೆಂದರೆ ಈ ಪ್ರಪಂಚದಲ್ಲಿರುವ ಎಲ್ಲ ಮ್ಯೂಸಿಯಂ ಚರಿತ್ರೆಗೆ ಸಂಬಂಧಪಟ್ಟ ಎಲ್ಲ ವಿಷಯಗಳು, ಕಲಾಖಂಡಗಳು ಬೆಲೆ ಬಾಳುವ ವಸ್ತುಗಳಿಗಿಂತ ಸಮುದ್ರದಲ್ಲಿಯೇ ಜಾಸ್ತಿ ಇವೆ ಅಂತೆ. ಚಂಡಮಾರುತಗಳು, ಯುದ್ಧಗಳು, ಅಪಾಯಗಳು, ಭಾರಿ ಬಿರುಗಾಳಿ ಇಂತಹ ಕಾರಣಗಳಿಂದ ಇದುವರೆಗೆ ಸುಮಾರು 30 ಲಕ್ಷಕ್ಕಿಂತ ಹೆಚ್ಚು ನೌಕೆಗಳು ಸಮುದ್ರದಲ್ಲೇ ಮುಳುಗಿ ಹೋಗಿವೆ. ಈ ರೀತಿ ಮುಳುಗಿ ಹೋದ ಎಲ್ಲ ನೌಕೆಗಳಲ್ಲಿ ಸಂಪತ್ತನ್ನು ಹೊರತೆಗೆದರೆ ಅದರ ಮೌಲ್ಯವು 60 ಬಿಲಿಯನ್ ಡಾಲರ್ನಷ್ಟು, ಸುಮಾರು 4 ಲಕ್ಷ ಕೋಟಿ ಇರಬಹುದು ಎಂದು ಅಂದಾಜು ಮಾಡಿದ್ದಾರೆ.
ಪುರಾತನ ಕಾಲಕ್ಕೆ ಸೇರಿದ ರಾಜರ ನಗರಗಳು ಕೂಡ ಸಮುದ್ರದಲ್ಲೇ ಇವೆ. ದ್ವಾರಕ ನಗರದಂತಹ ಪುರಾತನ ನಗರಗಳು ಕೂಡ ಸಮುದ್ರದಲ್ಲೇ ಅಡಗಿ ಹೋಗಿವೆ. ನಮ್ಮ ವಾತಾವರಣದಲ್ಲಿ ಇರುವ 70ರಷ್ಟು ಆಕ್ಸಿಜನ್ ಸಮುದ್ರದಿಂದಲೇ ರಿಲೀಸ್ ಆಗುತ್ತಿರುತ್ತದೆ. ಸಮುದ್ರಗಳಲ್ಲಿ ಇರುವ ಗಿಡಗಳಿಂದ ಈ ಆಕ್ಸಿಜನ್ ಪ್ರೊಡ್ಯೂಸ್ ಆಗುತ್ತಿರುತ್ತದೆ. ಸಮುದ್ರಗಳಲ್ಲಿ ಇರುವ ನೀರು ಕೂಡ ಕುಡಿಯುವುದಕ್ಕೆ ಯೂಸ್ ಆಗದೇ ಇರಬಹುದು. ಆದರೆ ಮಳೆ ಬರುವುದಕ್ಕೆ ತುಂಬ ಸಹಾಯ ಮಾಡುತ್ತದೆ. ನಮಗೆ ಆಹಾರವನ್ನು ಮತ್ತು ಆಕ್ಸಿಜನ್ನನ್ನು ಕೊಡುತ್ತಿರುತ್ತದೆ. ಆದರೆ ನಾವು ಮಾತ್ರ ಸಮುದ್ರವನ್ನು ಕಲುಷಿತ ಮಾಡುತ್ತಿರುತ್ತೇವೆ. ನಾವು ಈ ಭೂಮಿಯ ಮೇಲಿರುವ ನೆಲವನ್ನು ಮಾತ್ರ ಪ್ರಪಂಚ ಅಂದುಕೊಂಡಿದ್ದೇವೆ. ಆದರೆ ಇದಕ್ಕಿಂತ 100 ಪಟ್ಟು ದೊಡ್ಡ ಪ್ರಪಂಚ ಸಮುದ್ರದಲ್ಲೇ ಇದೆ. ಇದುವರೆಗೆ ಮಾನವರು ಕೇವಲ 5%ನಷ್ಟು ಮಾತ್ರ ಸಮುದ್ರಗಳ ಬಗ್ಗೆ ತಿಳಿದುಕೊಂಡಿದ್ದಾರೆ. ಇನ್ನು 95ರಷ್ಟು ಭಾಗದಲ್ಲಿ ಏನಿದೆ ಅಂತ ಯಾರಿಗೂ ಗೊತ್ತಿಲ್ಲ.
3,84,000 ಕಿಲೋಮೀಟರ್ ದೂರದ ಚಂದ್ರದ ಮೇಲೆ ಏನಿದೆ ಅಂತ ಗೊತ್ತು. ಆದರೆ ನಮ್ಮ ಪಕ್ಕದಲ್ಲಿ ಇರುವ ಸಮುದ್ರದಲ್ಲಿ 4 ಕಿಲೋಮೀಟರ್ ಆಳದಲ್ಲಿ ಏನಿದೆ ಅಂತ ಸರಿಯಾಗಿ ಗೊತ್ತಿಲ್ಲ.
ಸಮುದ್ರಗಳಿಂದಲೇ ನಾವು ಜೀವನ ಮಾಡುತ್ತಿದ್ದೇವೆ ಅಂತ ಗೊತ್ತಿದ್ದರೂ ಅವು ಇಲ್ಲದೆ ನಾವು ಇಲ್ಲ ಅಂತ ಗೊತ್ತಿದೆ. ಆದರೂ ಕೂಡ ಮಾನವ ಸಮುದ್ರವನ್ನು ಅಷ್ಟು ಕಲುಷಿತ ಮಾಡುತ್ತಿದ್ದಾರೆ. ಪ್ರತಿ ವರ್ಷ 800 ಕೋಟಿ ಕೆಜಿ ಪ್ಲಾಸ್ಟಿಕ್ ಅನ್ನು ಸಮುದ್ರದಲ್ಲಿ ಬೆರೆಯುತ್ತಿದೆ. ಇಂಡಸ್ಟ್ರಿಗಳಿಂದ ಬರುವ ಕೆಮಿಕಲ್ಸ್ ಎಲ್ಲ ಸಮುದ್ರದಲ್ಲಿ ಮಿಕ್ಸ್ ಆಗುತ್ತಿದೆ. ಗ್ಲೋಬಲ್ ವಾರ್ಮಿಂಗ್ ಕಾರಣದಿಂದ ಮಂಜು ಕರಗುತ್ತಿದೆ. ಈ ರೀತಿ ಸಮುದ್ರವನ್ನು ನಾವೇ ನಾಶ ಮಾಡುತ್ತಿದ್ದೇವೆ. ಈಗ ಇದನ್ನು ಸರಿ ಮಾಡಲಿಲ್ಲ ಅಂದರೆ ಖಂಡಿತ ಇದರ ಪರಿಣಾಮ ನಮ್ಮ ಮೇಲೆ ಬೀಳುತ್ತದೆ.
ಪ್ರಕೃತಿಯಲ್ಲಿ ಪ್ರತಿಯೊಂದು ಬ್ಯಾಲೆನ್ಸ್ ಆಗಿರಬೇಕು. ಇಲ್ಲ ಅಂದ್ರೆ ಎಲ್ಲವೂ ಕೂಡ ಸರ್ವನಾಶ ಆಗುತ್ತದೆ. ಭೂಮಿಯ ಮೇಲೆ 71 ಭಾಗರಷ್ಟು ಆಕ್ರಮಿಸಿರುವ ಸಮುದ್ರಗಳಿಗೆ 29ರಷ್ಟು ಭೂಭಾಗವನ್ನು ಸರ್ವನಾಶ ಮಾಡಲು ಹೆಚ್ಚು ಸಮಯ ಬೇಕಾಗಿಲ್ಲ. ಎಲ್ಲ ಸಮುದ್ರಗಳಿಂದ ದೊಡ್ಡ ಸುನಾಮಿ ಬಂದರೆ ಯಾರೂ ಅದನ್ನು ನಿಲ್ಲಿಸಲು ಸಾಧ್ಯವಿಲ್ಲ. ಅದರ ಮುಂದೆ ಯಾವ ಟೆಕ್ನಾಲಜಿ ಕೂಡ ಕೆಲಸ ಮಾಡಲು ಆಗಲ್ಲ.
ಇದನ್ನು ಅರಿತು ನಾವು ಸಮುದ್ರಗಳನ್ನು, ನದಿಗಳನ್ನು ಕಲುಷಿತ ಮಾಡಬಾರದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಒಂದು ಲೈಕ್ ಕೊಡಿ.